ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Shridevi Online Classes ವತಿಯಿಂದ ಆಲ್ರೆಡಿ ತುಂಬಾ ಬೇರೆ ಬೇರೆ ವೆರೈಟೀಸ್ ಆಫ್ ಕ್ಲಾಸಸ್ ನಡೀತಾ ಇದೆ. ನೀವು ಎಲ್ಲರೂ ರೆಗ್ಯುಲರ್ಲಿ ಮ್ಯಾಮ್ ಮತ್ತೆ ನಮ್ಗೆ ಹೊಸ ಹೊಸ ಸ್ಕಿಲ್ಸ್ ಅನ್ನ ಕಲಿಸ್ಕೊಡಿ, ಮತ್ತೆ ಹೊಸ ಹೊಸ ಕ್ಲಾಸಸ್ ಅನ್ನ ಲಾಂಚ್ ಮಾಡಿ, ಯಾಕಂದ್ರೆ ನಿಮ್ಮ ಈ ಎಲ್ಲಾ ಕ್ಲಾಸಸ್ ನಮ್ಗೆ ತುಂಬಾ ಯೂಸ್ ಆಗಿದೆ, ತುಂಬಾ ಬೆನಿಫಿಷಿಯಲ್ ಆಗಿದೆ. ನಿಮ್ಮ ಈ ಕ್ಲಾಸಸ್ ಅನ್ನ ಜಾಯಿನ್ ಆಗಿ ನಾವು ನಮ್ಮ ಲೈಫ್ ನಲ್ಲಿ ತುಂಬಾ ಗ್ರೋ ಆಗ್ತಾ ಇದೀವಿ, ಬೆಳೀತಾ ಇದೀವಿ, ನಮ್ಗೆ ಅಂತ ನಮ್ದೇ ಅಂತ ಒಂದು ಐಡೆಂಟಿಟಿ ಸಿಕ್ಕಿದೆ ಅಂತ ಎಲ್ಲರೂ ರೆಗ್ಯುಲರ್ಲಿ ಹೇಳ್ತಾ ಇರ್ತೀರಾ, ಮೆಸೇಜಸ್ ಮಾಡ್ತಾ ಇರ್ತೀರಾ. ಸೊ ನಿಮ್ಮ ಈ ಮಾತನ್ನ ಕೇಳಿ, ನಿಮ್ಮ ಮೆಸೇಜಸ್ ಅನ್ನ ಓದಿ ನನ್ಗೂ ಕೂಡ ತುಂಬಾ ಖುಷಿ ಆಗತ್ತೆ. ಸೊ ಹೀಗಾಗಿ ನಿಮ್ಮ ಎಲ್ಲರಿಗಾಗಿ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ಫೆಸ್ಟಿವ್ ಅಂತ Shridevi Online Classes ವತಿಯಿಂದ Tanjore fabric painting master class ಶುರು ಆಗ್ತಾ ಇದೆ. ಈವಾಗ ಸದ್ಯಕ್ಕೆ ಫ್ಯಾಬ್ರಿಕ್ ಪೇಂಟಿಂಗ್ ತುಂಬಾ ಟ್ರೆಂಡ್ ನಲ್ಲಿ ಇದೆ. ಫ್ಯಾಬ್ರಿಕ್ ಪೇಂಟಿಂಗ್ ಅನ್ನ ಕಲಿತು ನೀವು ಬಟ್ಟೆ, ಸೀರೆ, blouse, dress, kurti, home decor items ಎಲ್ಲದರ ಮೇಲೆ ಸುಂದರವಾದ ಬ್ಯೂಟಿಫುಲ್ ಡಿಸೈನ್ಸ್ ಅನ್ನ ಬಳಸಿ ಪೇಂಟಿಂಗ್ ಅನ್ನ ಮಾಡಬಹುದು. ಈ ಫ್ಯಾಬ್ರಿಕ್ ಪೇಂಟಿಂಗ್ ಮಾಸ್ಟರ್ ಕ್ಲಾಸ್ ನಲ್ಲಿ ನೀವು peacock pattern, elephant pattern, parrot pattern ಈ ರೀತಿ ಡಿಫ್ರೆಂಟ್ ಪ್ಯಾಟರ್ನ್ಸ್, ಡಿಸೈನ್ಸ್, ಹನ್ನೊಂದು skin tones, portrait image of Yashoda and Krishna, eyes, lips, nose detailing, customised fabric painting, ಹಾಗೆ ಫ್ಯಾಬ್ರಿಕ್ ಪೇಂಟಿಂಗ್ ಮೇಲೆ ಆರಿ ವರ್ಕ್ ಅನ್ನ ಬಳಸಿ ಆರಿ ಡೆಕೋರ್ ಹೇಗೆ ಮಾಡೋದು, ಪ್ರೀ ಕೇರ್, ಪೋಸ್ಟ್ ಕೇರ್, ಅದರ ಜೊತೆಗೆ ಬ್ರಷ್ ಮತ್ತು ಪೆಂಟದ ಸಂಪೂರ್ಣ ಮಾಹಿತಿ, ಈ ರೀತಿ ವೆರೈಟೀಸ್ ಆಫ್ ಸಿಲಾಬಸ್ ಅನ್ನ ತುಂಬಾ ಡೀಟೇಲ್ ಆಗಿ, ಈಸಿಯಾಗಿ, ಸುಲಭವಾಗಿ ಮತ್ತು ಬ್ಯೂಟಿಫುಲ್ ಆಗಿ ಕಲಿತೀರಾ. ಈ ಕೋರ್ಸ್ ನಿಮಗಾಗಿ ಪರ್ಫೆಕ್ಟ್ ಇದೆ. ಯಾಕಂದ್ರೆ ಈ ಕೋರ್ಸ್ ಅನ್ನ ಕಲಿತು ನೀವು ನಿಮಗಾಗಿ ಮನೆಯಲ್ಲಿನೇ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಕೋಬಹುದು, ಬುಟೀಕ್ ಸ್ಟಾರ್ಟ್ ಮಾಡ್ಕೋಬಹುದು. ಹಾಗೆ ಈ ಕೋರ್ಸ್ ಅನ್ನ ಆಸ್ ಅ ಕ್ರಿಯೇಟಿವ್ ಹಾಬಿ ಅಂತ ಕೂಡ ಕಲಿಬಹುದು. ಈ ಕೋರ್ಸ್ ಅನ್ನ ಕಲೀಲಿಕ್ಕೆ ನೀವು ಎಲ್ಲಿ ಕೂಡ ಹೊರಗಡೆ ಹೋಗುವ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಕುತ್ಕೊಂಡು ನಿಮ್ಮ ಕಂಫರ್ಟ್ ಮತ್ತು ಫ್ರೀ ಟೈಮ್ ಪ್ರಕಾರ ನೀವು ಈ ಕೋರ್ಸ್ ಅನ್ನ ಕಲಿಬಹುದು. ಯಾಕಂದ್ರೆ ಈ ಕೋರ್ಸ್ ನಲ್ಲಿ ನಾವು ನಿಮಗಾಗಿ ಲೈಫ್ ಟೈಮ್ ಆಕ್ಸೆಸ್ ಮತ್ತು ವಾಟ್ಸಪ್ ಅದ ಫುಲ್ ಸಪೋರ್ಟ್ ಕೊಡ್ತಾ ಇದ್ದೀವಿ. ಹಾಗೆ ಈ ಕೋರ್ಸ್ ನಲ್ಲಿ ನಿಮ್ಗೆ ಸರ್ಟಿಫಿಕೇಟ್ ಮತ್ತು ನೋಟ್ಸ್ ಕೂಡ ಸಿಗತ್ತೆ. ಹೀಗಾಗಿ ನೀವು ಜಾಬ್ ಹೋಲ್ಡರ್ ಆಗಿರ್ಬೋದು, ವರ್ಕಿಂಗ್ ವುಮನ್ ಆಗಿರ್ಬೋದು, ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ ಆಗಿರ್ಬೋದು ಅಥವಾ ಹೋಮ್ ಮೇಕರ್ ಆಗಿರ್ಬೋದು, ಯಾರಿದ್ರು ಕೂಡ ಈ ಕೋರ್ಸ್ ಅನ್ನ ಜಾಯಿನ್ ಆಗ್ಬಹುದು. ಇಷ್ಟೊಂದೆಲ್ಲ ಬೆನಿಫಿಟ್ ಸಿಗ್ತಾ ಇರ್ಬೇಕಾದ್ರೆ, ಈ ರೀತಿ ಒಂದು ಗೋಲ್ಡನ್ ಅಪಾರ್ಚುನಿಟಿ ಸಿಗ್ತಾ ಇರ್ಬೇಕಾದ್ರೆ ಈ ಕೋರ್ಸದ ಫೀಸು ಎಷ್ಟು ಇರಬಹುದು ಅಂತ ಒಂದು ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಬಂದಿರಬಹುದು. ಎಸ್, ಈ ಕೋರ್ಸದ ಒರಿಜಿನಲ್ ಪ್ರೈಸ್ ಹತ್ತು ಸಾವಿರ ರೂಪಾಯಿ ಇದೆ. ಆದ್ರೆ ವೇಟ್, because Varamahalakshmi ಹಬ್ಬದ ಸ್ಪೆಷಲ್ ಆಫರ್ ಅಂತ ನಾವು ಈ ಕೋರ್ಸ್ ಅನ್ನ ನಿಮಗಾಗಿ ಬರೀ ಸಿಕ್ಸ್ ಥೌಸಂಡ್ ರುಪೀಸ್ ನಲ್ಲಿ ಕೊಡ್ತಾ ಇದೀವಿ. ಮತ್ತೆ ಬೋನಸ್ ಏನು ಗೊತ್ತಾ, ಇದ್ರ ಜೊತೆಗೆ ನಾವು ನಿಮ್ಗೆ ಒಂದು ಆರಿ ವರ್ಕದ ಕ್ಲಾಸಸ್ ಕೂಡ ಫ್ರೀ ಆಗಿ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಇದ್ರಲ್ಲಿ ಇನ್ಸ್ಟಾಲ್ಮೆಂಟ್ ಫ್ಯಾಸಿಲಿಟಿ ಕೂಡ ಇರುತ್ತೆ. ಸೊ ಇಷ್ಟೊಂದೆಲ್ಲ ಅಪಾರ್ಚುನಿಟೀಸ್, ಇಷ್ಟೊಂದೆಲ್ಲ ಬೆಸ್ಟ್ ಒಂದು ಬೆನಿಫಿಟ್ ಪದೇ ಪದೇ ಸಿಗೋದಿಲ್ಲ. ಹೀಗಾಗಿ ಟೈಮ್ ವೇಸ್ಟ್ ಮಾಡಲ್ದೆ ಬೇಗ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಮತ್ತೆ ಇವತ್ತೇ ಕ್ಲಾಸಸ್ ಅನ್ನ ಜಾಯಿನ್ ಆಗಿ. ಯಾಕಂದ್ರೆ ಈ ಆಫರ್ ಏಟ್ ಆಗಸ್ಟ್ ದಿಂದ ಟೆಂತ್ ಆಗಸ್ಟ್ ವರೆಗೆ ಮಾತ್ರ ಇರುತ್ತೆ. ಅದು ಕೂಡ ಫಸ್ಟ್ ನೂರು ಜನ ಯಾರು ಜಾಯಿನ್ ಆಗ್ತಾರೆ ಅವ್ರಿಗೆ ಮಾತ್ರ ಇರುತ್ತೆ. ಸೊ ಹೀಗಾಗಿ ಟೈಮ್ ವೇಸ್ಟ್ ಮಾಡಬೇಡಿ, because seats ಎಲ್ಲ ಬೇಗ ಬೇಗ ಫಿಲಪ್ ಆಗುತ್ತೆ. ಸೊ ಆಮೇಲೆ ಅಯ್ಯೋ ನಾನು ಜಾಯಿನ್ ಆಗ್ಬೇಕಾಗಿತ್ತು ಅಂತ ಈ ರೀತಿ ರಿಗ್ರೆಟ್ ಆಗುತ್ತೆ. ಸೊ ಆ ರಿಗ್ರೆಟ್ ನಿಮ್ಗೆ ಆಗ್ಬಾರ್ದು. ಬೇಗ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡಿ ಬೇಗ ಕ್ಲಾಸಸ್ ಅನ್ನ ಜಾಯಿನ್ ಆಗಿ ಮತ್ತೆ ನಿಮ್ಮ ಕ್ರಿಯೇಟಿವ್ ಜರ್ನಿನ ಶುರು ಮಾಡ್ಕೊಳ್ಳಿ. ಆಲ್ರೆಡಿ ಸಾವಿರಾರು ಲೇಡೀಸ್ ನಮ್ಮ Shridevi online classes ಜಾಯಿನ್ ಆಗಿ ತಮ್ಮ ಲೈಫ್ ನಲ್ಲಿ ತುಂಬಾ ಗ್ರೋ ಆಗಿದ್ದಾರೆ, ತುಂಬಾ ಬೆಳೆದಿದ್ದಾರೆ. ತಮಗಾಗಿ ಒಂದು ಬಿಸ್ನೆಸ್ ಅಪಾರ್ಚುನಿಟಿನ ಕ್ರಿಯೇಟ್ ಮಾಡ್ಕೊಂಡು ಒಂದು ಓನ್ ಐಡೆಂಟಿಟಿನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಮತ್ತೆ ತುಂಬಾ ಹ್ಯಾಪಿ ಇದ್ದಾರೆ. ಸೊ ನಾವ್ it's your turn. ನೀವು ಕೂಡ ನಿಮ್ಮ ಲೈಫ್ ಅನ್ನ ಚೇಂಜ್ ಮಾಡ್ಕೋಬಹುದು. ಈ ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ಫೆಸ್ಟಿವ್ ನಲ್ಲಿ ನೀವು ನಿಮ್ಮ ಕ್ರಿಯೇಟಿವ್ ಜರ್ನಿನ ಸ್ಟಾರ್ಟ್ ಮಾಡ್ಕೊಳ್ಳಿ. ವರಮಹಾಲಕ್ಷ್ಮಿ ಹಬ್ಬದ ಮತ್ತೊಮ್ಮೆ ಎಲ್ಲಾರ್ಗಿ ಹಾರ್ದಿಕ ಶುಭಾಶಯಗಳು. ನಾನ್ ಸಿಗ್ತೀನಿ ನಿಮ್ಗೆ ತಂಜೋರ್ fabric painting master class ನಲ್ಲಿ. ಬಾಯ್.